Hi friends, welcome back to my YouTube channel. ನಾನು ನಿಮ್ಮ ಭೂಮಿ ಪ್ರೀತಮ್. ಇದು ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ನಾವಿವಾಗ ದೇವಸ್ಥಾನದ ಹತ್ರ ಬಂದಿದ್ದೀವಿ, ನೋಡ್ಬೋದು. ಅಂದರೆ ಬೆಳಿಗ್ಗೆ ಕೆಂಡ ಇದೆ ಅಲ್ವಾ, ಅದಕ್ಕೇ ಬೆಳಿಗ್ಗೆನೇ ಬಂದಿದ್ದೀವಿ. ಆಗಲೇ ಬಿಸಿಲು ಬಂದಿದೆ, 8 ಗಂಟೆಗೆಲ್ಲ ಬಿಸಿಲು ಬಂದಿದೆ. ನನ್ನ ತಂಗಿದಿರು ನಡ್ಕೊಬಂದರು, ನಾನು ಬೈಕಲ್ಲಿ ಬಂದೆ, ಅವ್ರು ನಡ್ಕೊಬಂದರು. ಅದಕ್ಕೆ ವೀಡಿಯೋ ಮಾಡ್ತಿದ್ದೀನಿ ನೋಡಿಲ್ಲಿ ನಡ್ಕೊ ಬರ್ತಿದ್ದಾರೆ ಅಂತ ಹೇಳ್ಕೊಂಡು ರೇಗಿಸ್ತಾ ಇದ್ದೆ. ಆಮೇಲೆ ಇಲ್ಲಿ ದೇವ್ರು ಇನ್ನೂ ಹೊರಟಿತ್ತಿಲ್ಲ, ನಾವು ಅದಕ್ಕೆ ಅಲ್ಲಿ ನಿಂತಿದ್ವಿ ನೋಡೋಣ ಅಂತ ಹೇಳಿ. ನನ್ನ ಮಗಳು ಚಿಕ್ಕವಳು ಮಲ್ಕೊಬಿಟ್ಟಿದ್ಲೆ, ಹಿಂಸೆ ಕೊಡಲಿಲ್ಲ ನಮಗೆ. ಅವಳು ಇದು ಕೆಂಡ ಎಲ್ಲ ಮುಗಿಸೋಗೋರ್ಗು ಮಲಗಿದ್ಲು, ನಿದ್ದೆ ಮಾಡಿದ್ಲು. ಆಮೇಲೆ ಇಲ್ಲೇ ದೇವರು ಕೋಡಿ ಮಲ್ಲೇಶ್ವರ ಅಂತ ಹೇಳಿ ಶಿವನ ದೇವರಿದು. ಇನ್ನು ಅಲ್ಲಿ ಒಳಗಡೆ ಎಲ್ಲ ಪೂಜೆ ಮಾಡ್ತಿದ್ದಾರೆ, ಇನ್ನೂ ರೆಡಿ ಆಗಿಲ್ಲ. ನಾವು ಅದಕ್ಕೆ ಮಾತಾಡ್ತಾ ನಿಂತಿದ್ವಿ, ಇನ್ನೂ ಆಗಿಲ್ವಲ್ಲ ಅಂತೇಳಿ ದೇವಸ್ಥಾನದಲ್ಲಿ. ಆಮೇಲೆ ನನ್ನ ತಂಗಿ ಏನೋ ಹೇಳ್ತಿದ್ದಾಳೆ ನನಗೆ, ಮಾತಾಡ್ಕೊಂಡು ಹಂಗೆ ನಿಂತಿದ್ವಿ, ಇನ್ನೂ ಆಗಿಲ್ವಲ್ಲ ಅಂತ ಹೇಳಿ. ಮತ್ತು ನಾನು ನಮ್ಮ ಆಶಮ್ಮ ಎಲ್ಲ ನಿಂತಿದ್ವಿ, ಹಂಗೆ ನೋಡ್ತಾ ಇದ್ದ. ನಮ್ಮ ಅತ್ತೆ ಯೂಟ್ಯೂಬ್ ಮಾಡ್ತಾಳೆ, ನಮ್ಮ ಅವ್ವ ನಮ್ಮ ಮಗುನ ಇಟ್ಕೊಂಡಿದ್ದಾಳೆ, ಚಿಕ್ಕದು ಮಂಗೀತೆ, ಅದಕ್ಕೆ ಎತ್ಕೊಂಡೈತೆ. ನಮ್ಮತ್ತೆ ಚಾಕು ಎಲ್ಲ ಅಂತ ಎಲ್ಲ ಹೇಳ್ತಾಯಿದ್ರು. ಅವರು ವೀಡಿಯೋಕ್ಕೆಲ್ಲ ಇದು ಮಾಡಲ್ಲ, ಬರ್ತಾರೆ, ಹಂಗೇನು ಇದು ಮಾಡಲ್ಲ, ಮಾಡು ಅಂತ ಸಪೋರ್ಟ್ ಮಾಡ್ತಾರೆ ವೀಡಿಯೋಗೆಲ್ಲ. ನಾನು ಹಂಗೆ ವೀಡಿಯೋ ಮಾಡ್ಕೋತಾ ಇದ್ದೆ. ಇನ್ನು ದೇವರು ಓಡಿಸಿತ್ತಿಲ್ಲ, ಹಾಗಾಗಿ ಇವರಿಬ್ಬರು ಹೀಗೆ ಬಂದರು, ಅದಕ್ಕೆ ಹಾಯ್ ಮಾಡ್ತವ್ರೆ. ನನ್ನ ಮಗಳು ನಮ್ಮ ಆಶಮ್ಮ ಎತ್ಕೊಂಡಿದ್ದಾರೆ. ನನ್ನ ಮಗಳು ಇದೀಗ
ಕಣ್ಣಲ್ಲಿ ಬೇರೆ ನೀರು ಬರ್ತೈತೆ.
ಏಕೆ ಎಸತಿ ಹಾಯ್ ಮಾಡ್ತೀರಾ?
ನೆಕ್ಸ್ಟ್ ಸುಷ್ಮಿತನ ಮದ್ವೆ, ಅದ್ರದ್ದು ಲಾಗ್, ಸುಷ್ಮಿತಂದ ಮದ್ವೆ ಲಾಗ್ನ ಅರ್ಶಿನ ಶಾಸ್ತ್ರ, ಬಳೆ ಶಾಸ್ತ್ರ ಎಲ್ಲ ಹಾಕ್ತೀನಿ ಅವಳ ಮದ್ವೆಗೆ, ಆಯ್ತಾ? ಮಿಸ್ ಮಾಡಲ್ಲ.
ಅದಕ್ಕೆ ಇವಾಗಲೇ ಬಳೆ ತೊಡ್ಕೊಂಡಿದ್ದಾರೆ, ಗ್ರೀನ್ ಕಲರ್ ಬಳೆ.
ಅವಳ ಮದ್ವೆ ಪಕ್ಕ ಮಿಸ್ ಮಾಡಲ್ಲ, ಒಂದೊಂದು ಶಾಸ್ತ್ರನೂ ಮರೆಯಲ್ಲ, ನಾನೇ ಮಾಡೋದಲ್ವಾ, ಅದಕ್ಕೆ ಹಾಕ್ತೀನಿ ವಿಡಿಯೋ ಮಾಡಿ.
ಅವಾಗ ನಾವು ಇವ್ರ ಜೊತೆ
ಅತ್ತೆ ಅಲ್ವಾ? ಕಣ್ಣಲ್ಲೆಲ್ಲ ನೀರು ಬರ್ತಿದೆ, ನಿದ್ದೆ ಬರ್ತಿದೆ ರಾತ್ರಿ.
ಇಲ್ಲಿ ಇಲ್ಲಿ ಹಾಸ್ಕೊಡ್ತೀವಿ ಅನ್ಕಂದಿರ, ಆಮೇಲೆ ಕರ್ಕೊಂಡು
ಮಲ್ಕೋಬೇಕಂತೆ ನೋಡಿ ಹೆಂಗ್ ಹೇಳ್ತಿದ್ದಾಳೆ, ಮಲ್ಕೋಬೇಕಾ?
ಮಲ್ಕ ಆಮೇಲೆ ಬಂದು
ಅವ್ರು ಕೇಳಿದ್ರೆ ಹೇಳ್ತಾರ, ಕೇಳಿದ ಮಲ್ಕೋಬೇಕಾ ಅಂತ. ಕೆಂಡದ ವಿಡಿಯೋ ಮಾಡ್ಕೊಳ್ಳೋಣ ಅಂತಂದೆ ಬನ್ನಿ, ನಾವು ಅಲ್ಲೇ ಇದ್ವಿ ಇಷ್ಟೊತ್ತನಕ.
ಮತ್ತೆ ಇಲ್ಲಿ ಯಾಕೆ ಬಂದ್ರಮ್ಮ?
ನಾವು ಅಲ್ಲಿಂದ ದೇವಸ್ಥಾನದೊಳಗಡೆ ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀವಿ, ದೇವ್ರು ನೋಡ್ಕೊಬರೋಣ ಅಂತ ಹೇಳಿ. ಅದು ಇವಾಗ ಸಿಕ್ಕಾಪಟ್ಟೆ ರಶ್ ಇದೆ, ಆದರೂ ಹೋಗ್ತಾಯಿದ್ದೀವಿ ದೇವಸ್ಥಾನದೊಳಗಡೆ. ಅಂದರೆ ಇದು ದೇವರು ಕೆಂಡಕ್ಕೆ ಇನ್ನೂ ತಂದಿಲ್ಲ, ಇನ್ನೂ ನೈವೇದ್ಯ ಆಗಬೇಕು. ಅಲ್ಲಿ ಪ್ರಸಾದ ಮಾಡಿದರು ಪಲಾವು, ಅದರದ್ದು ನೈವೇದ್ಯ ಆಗಬೇಕು, ಪಲಾವು ಮತ್ತು ಚಿತ್ರಾನ್ನ. ಇದೇ ದೇವರು ತೆಪ್ಪದಲ್ಲಿ ಕೂರೋದು ಈ ಕಡೆ ಲಾಸ್ಟ್ ದೇವರು, ಅಂದರೆ ಎಲ್ಲ ಎತ್ಕೊಬರ್ತಾರೆ ಈಗ.
ಇದು ಒಳಗಡೆ ಇರೋದು ಕೋಡಿ ಮಲ್ಲೇಶ್ವರ ದೇವರು ಅಂದ್ನಲ್ಲ, ಅದೇ ಇರೋದು ಇದ್ರೊಳಗಡೆ, ನೋಡ್ಬೋದು ನೀವು. ಆಮೇಲೆ ನಾವು ಆಚೆ ಬಂದ್ವಿ, ಸೆಕೆ ಬೇರೆ ಆಗ್ತಿತ್ತ ಅಲ್ಲಿ, ಬಿಸಿಲು ಬೇರೆ ಅಲ್ವಾ, ತುಂಬ ಬಿಸಿಲಿತ್ತು. ಹಂಗು ನಮ್ಮ ಅಜ್ಜಿ ಪಾಪ ನನ್ನ ಮಗಳು ಮಲಗಿದ್ದಾಳೆ, ಎತ್ಕೊಂಡಿದ್ದಾರೆ, ಐಸ್ ಕ್ರೀಮ್ ತಿಂತಿದ್ದಾಳೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಬೆಳಗ್ಗೆ ಐಸ್ ಕ್ರೀಮ್ ತಿಂತಿದ್ಯಾ ನೀನು, ಶೀತ ಆಗುತ್ತೆ ಅಂದರೂ ಕೇಳಿಲ್ಲ, ಹಠ ಮಾಡಿ ಐಸ್ ಕ್ರೀಮ್ ತೊಗೊಂಡ್ಲು. ಅವ್ವ ಅನ್ನೋದು ನಮ್ಮ ಅವ್ವ ಮುಚ್ಕೊಂಡಿದ್ದೆ ಮಗನ ಬಿಸಿಲು ಅಂತ ಹೇಳಿ, ನಾನು ಅದಕ್ಕೆ ನೋಡೋಣ ಅಂತ ಹೇಳ್ತಾ ಇದ್ದೆ. ಇವರು ನಮ್ಮಮ್ಮನ ಅಮ್ಮ. ಇವರು ಬಂದು ನಾವೀಗ ಪ್ರಸಾದ ಕೊಡ್ತಾಯಿದ್ರು, ಅದಕ್ಕೆ ಇಸ್ಕೊಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಫುಲ್ಲು ರಶ್ ಆಗ್ಬಿಡ್ತು ಪ್ರಸಾದಕ್ಕೆ, ಹೆಂಗೂ ಬಿಡಲಿಲ್ಲ ನಾವು, ಇಸ್ಕೊಬರೋಣ ಅಂತ ಹೇಳಿ ಹೋಗ್ತಾ ಇದ್ವಿ ನಾವು. ಎಷ್ಟು ಜನ ಇದ್ದಾರೆ ನೋಡಿ ನೀವೇನೆ. ಅಂದರೆ ಒಂದು 3 ಟ್ಯಾಕ್ಟ್ರು 3 ಸತಿ ತೊಗೊಬಂದ್ರು, ಆದರೂ ಒಂಚೂರು ಉಳಿಲಿಲ್ಲ. ಪಲಾವ್ ಮಾಡಿದರು, ಪಲಾವ್ ಮತ್ತು ಚಿತ್ರಾನ್ನ. ಸೊ ಅದೊಂಚೂರು ಉಳಿಲಿಲ್ಲ. ಅಂದರೆ ಊರವರಿಗೆಲ್ಲ ಮಾಡಿದರು, ಊರಲ್ಲಿ ಯಾರೂ ಒಲೆ ಹಚ್ಚಂಗಿತ್ತಿಲ್ಲ ಬೆಳಗ್ಗೆ. ಬೆಳಗ್ಗೆ ಮತ್ತು ಮಧ್ಯಾಹ್ನನೂ ಊಟ ಇತ್ತು. ಬೆಳಗ್ಗೆ ಇಡೀ ಊರವರಿಗೇನೆ ಊಟ, ಅದೇ ಚಿತ್ರಾನ್ನ ಮತ್ತು ಪಲಾವ್ ಕೊಟ್ಟಿದ್ದರು. ನಾವು ಅದನ್ನು ತಿನ್ಕೊಂಡು ಹಾಗೆ ಕೆಂಡದ ಹತ್ರ ಹೋಗೋಣ ಅಂತ ಹೇಳಿ ದೇವ್ರು ಓಡಿಸ್ತಾಯಿದ್ರು ಕೆಂಡದ ಹತ್ರ ಹೋಗೋಕ್ಕೆ. ದೇವ್ರೀಗ ಇಲ್ಲಿ ಸ್ವಲ್ಪ ಹೊತ್ತು ಪೂಜೆ ಎಲ್ಲ ಮಾಡಿ ಕುಣ್ದಾದ್ಮೇಲೆ ಅಲ್ಲಿಗೆ ಹೋಗುತ್ತೆ. ಅಂದರೆ ಒಂದು ದೇವಸ್ಥಾನ 3 ಸುತ್ತು ಸುತ್ತಬಿಟ್ಟು ಅಲ್ಲಿ ಕೆಂಡ ಇರುತ್ತಲ್ಲ ಅಲ್ಲಿಗೆ ಹೋಗುತ್ತೆ. ಈಗ ಹೋಗ್ತಾ ಇದೆ ನೋಡಿ, ಇಲ್ಲೇ ನೋಡ್ಬೋದು ನೀವು. ಇದು 3 ಸುತ್ತು ಹಾಕಿ ಹೋಗುತ್ತೆ. ಕೆಂಡದ ಹತ್ರ ಅಂತೂ ತುಂಬ ಜನ ಅಂದರೆ ಜನ ತುಂಬ. ಸ್ವಲ್ಪ ಅದು ನಾವು ದೂರದಿಂದನೇ ವೀಡಿಯೋ ಮಾಡಿದ್ವಿ, ಅಲ್ಲಿ ಹತ್ರ ಹೋಗೋಕ್ಕೆ ಆಗಲಿಲ್ಲ, ಅಷ್ಟು ಜನ ಇದ್ದರು. ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ಜನ ಇದ್ದರು ಅಂತೇಳಿ. ಈಗ 3 ರೌಂಡು ಆಗ್ತಿದೆ. ಅಲ್ಲಿಂದ ಕೆಂಡದ ಹತ್ರ ಹೋಗೋಕ್ಕೋಸ್ಕರ ದೇವಸ್ಥಾನ ಸುತ್ತ 3. ಇದೇ ಕೋಡಿ ಮಲ್ಲೇಶ್ವರ ದೇವರು. ಇದನ್ನೇ ಇದ್ರೊಳಗಡೆ ಇಡ್ತಾರೆ. ಅಂದರೆ ಇದ್ರೊಳಗಡೆ ಅಂದರೆ ರಥ ಮಾಡ್ತಾರಲ್ಲ, ಅದು ಡಿಫ್ರೆಂಟಾಗಿರುತ್ತೆ. ನೀರಲ್ಲಿ ತೆಪ್ಪೋತ್ಸವ ಮಾಡೋದು ಚೆನ್ನಾಗಿರುತ್ತೆ, ಅದಕ್ಕೆ ತೆಪ್ಪೋತ್ಸವ ಅಂತ ಹೇಳ್ತಾರೆ, ತೆಪ್ಪ ರಥೋತ್ಸವ ಅಂತ ಹೇಳ್ತಾರೆ. ಇಲ್ಲೇ ಕೆಂಡ ನೋಡ್ಬೋದು, ಎಲ್ಲ ಹಾಕಿದ್ದಾರೆ. ನಮ್ಮ ತಾತನೂ ಇದೆ, ಅವ್ರ ಅಧ್ಯಕ್ಷರಲ್ಲ ಪಾಪ ಇಲ್ಲೇ ಇದ್ದಾರೆ. ನಮ್ಮ ಮಾವ ನಮ್ಮ ತಾತರೆಲ್ಲ ಇಲ್ಲೇ. ಹಂಗಾಗಿ ನೋಡ್ಬೋದು ಹಾಕಿದ್ದಾರೆ ಎಷ್ಟು ಕೆಂಡನ. ಇನ್ನು ದೇವ್ರು ಬಂದಿಲ್ಲ ಇಲ್ಲಿ, ನಾವು ಕೆಂಡದ ಹತ್ರ ಬಂದ್ವಿ. ದೇವ್ರು ಅಲ್ಲಿ ಕೆಳಗಡೆ ಗಂಗೆ ನೀರು ತರಕ್ಕೆ ಹೋಗಿದೆ, ಅದು ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಅಲ್ಲಿ ಕೆಳಗಡೆ ಹೋಗಿ ಗಂಗೆ ನೀರು ತರಕ್ಕೆ ಅಂತ ಹೋಗಿದೆ. ಅಲ್ಲಿ ಗಂಗೆ ನೀರು ತಗೊಂಡಿದೆ, ಕೆಂಡದ ಹತ್ರ ಬರುತ್ತೆ. ನಾವು ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ ದೇವ್ರು ಬರಲಿ ಅಂತೇಳಿ. ಈಗ ಬಂತು ನೋಡಿ ದೇವರು. ಈಗ ಇಲ್ಲೊಂದು ಸ್ವಲ್ಪ ಹೊತ್ತು ಪೂಜೆ ಗೀಜೆ ಎಲ್ಲ ಆಗಿ ಲಾಸ್ಟಿಗೆ ಕೆಂಡ ತುಣಿತವೆ ದೇವರು. ನಾನು ತುಣಿಯೋಣ ಅಂದ್ಕೊಂಡೆ, ಅಂದರೆ ಉಪವಾಸ ಇದ್ದು ತುಣಿಬೇಕಂತೆ ಕೆಂಡನ. ನಾನು ಮರ್ತೇ ಬಿಟ್ಟೆ, ತಿಂಡಿ ತಿಂದೇ ಬಿಟ್ಟೆ ನಾನು, ಹೊಟ್ಟೆ ಹಸಿತಿತ್ತು ಅಂತೇಳಿ. ಬೆಳಿಗ್ಗೆ ಬೇಗ ಎದ್ದಿದ್ದಲ್ವ 5:30ಗೆಲ್ಲ, ಹೊಟ್ಟೆ ಹಸಿತಿತ್ತು ಅಂತೇಳಿ ನಾನು ತಿಂಡಿ ತಿಂದೇ ಬಿಟ್ಟೆ. ಆಮೇಲೆ ಉಪವಾಸ ಇದ್ದು ತುಣಿಬೇಕಂತೆ, ಅದಕ್ಕೆ ನಾನು ತುಣಿಲಿಲ್ಲ. ನಮ್ಮೂರಲ್ಲಿ ಇದಾಗುತ್ತಲ್ಲ ಅವಾಗ ತುಣಿತೀನಿ.
ನಮ್ಮದು ಏಪ್ರಿಲಿಗೆ ದೇವ್ರ ಹಬ್ಬ ಬಂದು. ನಮ್ಮದು ದೇವ್ರ ಹಬ್ಬ ಅಂದರೆ ಏರಿಯಾದೇ ಬೇರೆ ಇರುತ್ತೆ, ಮತ್ತು ರಥನೇ ಬೇರೆ ಇರುತ್ತೆ. ಒಂದು ಫೆಬ್ರವರಿಲಿ ನಡೆಯೋದು, ಒಂದು ಏಪ್ರಿಲಲ್ಲಿ ನಡೆಯೋದು. ನೋಡ್ಬೋದು ನೀವು, ನಾನು ಹಾಕ್ತೀನಿ ವ್ಲಾಗ್ ಅದನ್ನು ದೇವ್ರದ್ದೆಲ್ಲ. ಇದು ನಮ್ಮ ಅಜ್ಜಿ ಮನೆ ಊರ್ದು, ಇದು ದೇವ್ರದ್ದು. ಇಲ್ಲಿ ರಥ ದೇವರು ಎಲ್ಲ ಒಂದೇ ಒಂದೇ ಇದಾಗುತ್ತೆ. ಎಲ್ಲ ಜನ ಅಂದರೆ ಜನ, ನಮಗೆ ಮುಂದೆ ಹೋಗಲೇ ಇಲ್ಲ ನಾವು. ಅಂದರೆ ದೇವ್ರ ಹಿಂದೆ ಬಂದುಬಿಡುತ್ತೆ ಕುಣಿತ, ಹಾಗಾಗಿ ಜನ ಇದ್ರು ಅಂತ ನಾವು ಹೋಗಲಿಲ್ಲ ಮುಂದೆ. ನಾವು ಹಿಂದೆನೇ ವೀಡಿಯೋ ಮಾಡ್ಕೋತಾ ಇದ್ದೀನಿ ನಾನು.
ನಾವಲ್ಲಿ ನೋಡಿ ದೇವ್ರು ಹೆಂಗೆ ಕುಣಿತಿದೆ ಅಂತ ನೋಡ್ಬೋದು. ಅಂದರೆ ಇನ್ನೊಂದು ದೇವ್ರು ಬರೋದಕ್ಕೆ ಕಾಯ್ತಿರೋದು. ಅಂದರೆ ಮೂರು ದೇವರಿದೆ, ಕೋಡಿ ಮಲ್ಲೇಶ್ವರ, ಆಲ್ಮಾರ್ದಮ್ಮ, ಆಂಜನೇಯ, ಮತ್ತು ಅದೇ ಅಂದರೆ ಈಗ ಅದರದ್ದು ದೇವ್ರ ಹೆಸರು ನಂಗೆ ಗೊತ್ತಿಲ್ಲ. ಹಾಗಿನ್ನೇ ಇನ್ನೂ ಎರಡು ಬಂದ್ವು, ಅದನ್ನು ಕಾಯ್ತಿದೆ ನೋಡಿ. ಈಗ ಅಲ್ಲಿಂದ ಹೊರಡ್ತಿದ್ದಾವೆ ಅವು, ಅಂದರೆ ಅಲ್ಲಿ ದೇವಸ್ಥಾನದೊಳಗಡೆ. ನಾವು ಅಲ್ಲಿಂದ ಬಂದ್ವಿ, ನಾವು ಮುಗಿಸ್ಕೊಂಡು ಜಾತ್ರೆ ನೋಡೋಣ ಅಂತ ಹೇಳಿ ನಾವೀಗ ಬಂದ್ವಿ ಜಾತ್ರೆ ನೋಡೋಣ ಅಂತೇಳಿ. ಈಗ ಜಾತ್ರೆಗೆ ಬಂದ್ವಿ, ಮಧ್ಯಾಹ್ನ ರೆಡಿ ಆಗ್ಬಿಟ್ಟು ಬಂದಿದ್ದೀವಿ ನಾವು. ಬಿಸಿಲು ಬೇರೆ. ನನ್ನ ಮಗಳು ಮಧ್ಯಾಹ್ನ ಸ್ವಲ್ಪ ಹೊತ್ತು ಆಟ ಆಡಿದ್ಲು ಅಲ್ಲಿಂದ ಹೋದ್ಮೇಲೆ ಎದ್ಮೇಲೆ. ಮತ್ತೆ ಈಗ ಸಂಜೆ ಮಲ್ಕೊಬಿಟ್ಲು ನಾವು ಬರೋತ್ತಿಗೆ. ನಾವು ಒಂದು 2 ಗಂಟೆ ಬಂದ್ವಿ, ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ ನಾವು. ಅಲ್ಲೇ ಊಟ ಕೊಡ್ತಾಯಿದ್ರು, ಅದನ್ನು ಮುಗಿಸ್ಕೊಂಡು ಬಂದ್ವಿ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಬಿಸಿಲು.
ಅದೇ ಟ್ರೆಂಡ್ ಮುಖ ಕಾಣ್ತಿದೆ, ಟ್ರೆಂಡ್ ಈಗ.
ಊರಂತೂ ಫುಲ್ ಡಲ್ ಆಗೋಗವ್ರೆ ಮೇಡಮ್ ಅವರು.
ಅಲ್ಲಿ ನೀರಲ್ಲಿ ಸೀರೆ ಎಲ್ಲ ನೆಂದೋದ್ರೆ ನಡೆಯೋಕ್ಕಾಗಲ್ಲ, ಹಿಂಸೆ ಆಗುತ್ತೆ ಅಂತ ಹೇಳ್ತಿದ್ದವಳು. ಆದರೂ ಬಿಡಲಿಲ್ಲ, ಬನ್ನಿ ಅಕ್ಕ ಹೋಗೋಣ ಅಂತೇಳಿ ನಾವು ಹೋಗ್ತಾಯಿದ್ದೀವಿ. ಅಲ್ಲಿ ಅಂದರೆ ಅಲ್ಲಿ ತೆಪ್ಪ ಬರುತ್ತಲ್ಲ, ಇಲ್ಲೆಲ್ಲ ಫುಲ್ಲು ರಶ್ ಇತ್ತು, ನೋಡೋಕ್ಕೆ ಜಾಗ ಇತ್ತಿಲ್ಲ. ಆ ಕಡೆ ಫ್ರೀ ಇತ್ತು, ಅದಕ್ಕೆ ಅಲ್ಲಿಗೆ ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀವಿ. ನಮ್ಮ ಅತ್ತೆ ಕರೀತಿದ್ದಾರೆ ಬನ್ನಿ ಹೋಗೋಣ ಅಂತ. ಬಿಸಿಲು ಬೇರೆ ಅಲ್ವಾ, ಹಂಗಾಗೆಲ್ಲ ಐಸ್ ಕ್ರೀಮ್ ತೊಗೊಂಡು ಹೋಗ್ತಾ ಇದ್ದೀವಿ. ಅವ್ರು ತಿಂದರು, ನಾನಂದರೆ ಪಾಪು ಇದೆಯಲ್ಲ ನಾನು ತಿನ್ನಲಿಲ್ಲ. ನೋಡ್ಬೋದು ಇದು ಕೋಡಿ ಇದೆಯಲ್ಲ, ಇದು ಈ ಕಡೆ ಸೈಡ್ ಬಂದ್ರೇ ಜಾತ್ರೆ ಮಾಡೋದು, ಇಲ್ಲಾಂದರೆ ಮಾಡಲ್ಲ. ಅಂದರೆ ಇದು ಎಷ್ಟೋ ವರ್ಷಕ್ಕೊಂದ್ಸತಿ ತುಂಬೋದು. ಅಂದರೆ ಒಂದು 3 ವರ್ಷದ ಹಿಂದೆ ಒಂದು ಸತಿ ತುಂಬಿತ್ತು, ಮತ್ತು ಹೋದ ವರ್ಷನೂ ತುಂಬಿದ್ರು. ಹೋದ ವರ್ಷ ಮಾಡಿದ್ದಿಲ್ಲ. ಆಫ್ಟರ್ 3 ಇಯರ್ಸ್ ಬ್ಯಾಕ್ ನಾನು ಹೋಗಿದ್ದಿಲ್ಲ, ಏನೋ ಕೆಲಸ ಇತ್ತು ಅಂತ ಹೇಳಿ ಹೋಗೋಕ್ಕಾಗಿದ್ದಿಲ್ಲ. ಈ ವರ್ಷನೇ ಹೋಗ್ತಿರೋದು. ನಾನು ಇದನ್ನು ನೋಡ್ತಾ ಇರೋದು 9 ವರ್ಷ ಬಿಟ್ಟಾದಮೇಲೆ ಇದನ್ನು ನೋಡ್ತಾ ಇರೋದು, ಇದನ್ನು ತೇರನ್ನ. ನನ್ನ ಮಗಳು ಗೊಂಬೆ ಬೇಕು ಅಂತ ಅಂದ್ಲು, ಅದಕ್ಕೆ ಅವಳಿಗೊಂದು ಗೊಂಬೆ ತೆಕ್ಕೊಟ್ಬಿಟ್ಟು ಅಲ್ಲಿ ತೇರು ನೋಡೋಣ ಅಂತೇಳಿ ಹೋಗ್ತಾಯಿದ್ವಿ. ನೋಡ್ಬೋದು ನೀರಲ್ಲಿ ಹೆಂಗೆ ಬರ್ತಿದೆ ಅಂತ. ಭಾರಿ ರಿಸ್ಕ್ ಇದೆ. ಎಷ್ಟು ಆಳ ಇದೆ ಅಂದರೆ ಅದು ಒಂದು 65 ಎಕರೆ ಇರ್ಬೋದು ಅದು ನೀರು ಫುಲ್ಲು ಅಷ್ಟು ಇದೆ. ಅಂದರೆ ಹಳೇಬೀಡು ದೇವಸ್ಥಾನದಲ್ಲಿ ನೀರಿದೆಯಲ್ಲ ಅದಕ್ಕಿಂತ ದೊಡ್ಡ ಕೆರೆ ಇದು, ಅಷ್ಟು ದೊಡ್ಡ ಕೆರೆ. ಅಂದರೆ ಎಷ್ಟು ರಿಸ್ಕು ಅಂದರೆ ಅಲ್ಲಿಂದ ಒಂದು ಸುಮಾರು ಒಂದು 4-5 ಮೈಲಿ ತರಬೇಕಂದ್ರೆ ತುಂಬ ಕಷ್ಟ ಇದೆ. ಅಂದರೆ ಎಷ್ಟು ಸಾಹಸ ಮಾಡಿ ಅದನ್ನು ತೊಗೊಂಬಂದ್ಬಿಟ್ರು. ನಾನೊಂದು ವರ್ಷ ಅದರೊಳಗಡೆ ಕೂತಿದ್ದೆ, ಅಂದರೆ ನಾನು ಚಿಕ್ಕವಳುವಾಗ, ಅದೇ 9 ವರ್ಷ 10 ವರ್ಷ ಆಗಿತ್ತಲ್ಲ, ಹಂಗಾಗಿ ಅಂದರೆ ಒಂದು 4th ಸ್ಟ್ಯಾಂಡರ್ಡಾ 5th standard ಇದ್ದೆ ಆವಾಗ. ಅಲ್ಲಿಗೆ ಬಂದು ಈಗ ಎಳೀತಾರೆ, ಅಲ್ಲಿ ದಾರ ಇದೆ, ಅದರಿಂದ ಹಗ್ಗದಿಂದ ಎಳೀತಾರೆ. ನಾನು ಅದೊಂದು ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ನಾವು ಅಲ್ಲಿಂದ ಅದನ್ನು ಮುಗಿಸ್ಕೊಂಡು ಹೋಗೋಣ ಬನ್ನಿ, ಅಲ್ಲೇನಾದರೂ ತಿಂದ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಅಂತೇಳಿ ನನ್ನ ಮಗಳಿಗೆ ಗೊಂಬೆ ಅದು ಇದು ಎಲ್ಲ ಟಾಯ್ಸ್ ಎಲ್ಲ ಕೊಡಿಸಿ ಮನೆಗೆ ಹೋಗೋಣ ಅಂತೇಳಿ. ಬಿಸಿಲಿತ್ತಲ್ಲ, ಇನ್ನು ಮತ್ತೆ ನಮ್ಮ ಅತ್ತೆಯವರು ಹಾಲು ಕರಿಯೋಕೆ ಹೋಗ್ಬೇಕಾ, 5 ಗಂಟೆ ಆಗುತ್ತಾ, ಅವರು ಹಾಲು ಹಾಕಕ್ಕೆ ಹೋಗ್ಬೇಕು. ಅದಕ್ಕೆ ನಾವು ಬಿಸಿಲಲ್ಲ, ಪಾಪು ಮಲಗಿದ್ಲು ಹೆಂಗೋ. ಸಂಜೆನೂ ಪಾಪ ಹಿಂಸೆ ಕೊಡಲಿಲ್ಲ, ಅದು ಬೆಳಗ್ಗೆನೂ ಹಿಂಸೆ ಕೊಡಲಿಲ್ಲ ನನಗೆ. ಸುಮ್ಮನೆ ನಮ್ಮ ಅಜ್ಜಿ ನಮ್ಮವ್ವ ಇತ್ತಲ್ಲ, ನಮ್ಮವ್ವನ ಜೊತೆ ಮಲಗಿತ್ತು. ನಮ್ಮ ಮಾವ ಐಸ್ ಕ್ರೀಮ್ ತಗೊಂಡ ಎಲ್ಲರಿಗೂ ಕೊಡಿಸ್ತಾ ಅಂತ ಹೇಳ್ತಾಯಿದ್ರು, ಹೋಗೋಣ ಬನ್ನಿ ಅಂತೇಳಿ. ಇದು ನೈಟು ಅಂದರೆ ನೈಟು ದೇವ್ರು ಬರುತ್ತಲ್ಲ, ನೈಟ್ ಅಂದರೆ ಅಲ್ಲಿಂದ ಬೆಳ್ಳಿ ರಥ ಅಂತ ಮಾಡ್ತಾರಲ್ಲ, ಅದರಿಂದ ದೇವ್ರು ಬರುತ್ತೆ. ವೀರಗಾಸೆ ಕುಣಿತಾ ಇದೆ ನೋಡ್ಬೋದು. ಅಂದರೆ ಇದು ಇತ್ತು, ಅಂದರೆ ಅಲ್ಲಿಂದ ನಾಟಕ ಇತ್ತು, ನಾಟಕಕ್ಕೆ ಹೋಗೋರು ಹೋದರು, ನಾವು ಹೋಗಲಿಲ್ಲ, ಚಳಿ ಬೇರೆ ಅಲ್ವಾ, ಹಂಗಾಗಿ ನಾಟಕ ಇತ್ತು ಹೋಗಲಿಲ್ಲ ನಾವು. ಇದು ಆಂಜನೇಯ ದೇವರು ಹೋಗ್ತಿದೆ. ಈಗ ಬೆಳ್ಳಿ ರಥ ಹೋಗ್ತಾ ಇದೆ ನೋಡ್ಬೋದು ನೀವು.
ಅಂದರೆ ಇದರಲ್ಲಿ ಮೂರು ದೇವರು, ಅದೇನಂತ ನಿಮಗೆ ಹೇಳಿದ್ನಲ್ಲ, ಅದು ಅಷ್ಟು ದೇವರು ಇದೆ. ಈಗ ಅಲ್ಲಿ ದೇವಸ್ಥಾನದ ಹತ್ರ ಹೋಗುತ್ತೆ ಇದು. ಅಂದರೆ ಅಲ್ಲೊಂದು ಊರಿದೆ, ಅಲ್ಲಿಗೆ ಹೋಗ್ಬಿಟ್ಟು ಬರುತ್ತೆ. ಅಷ್ಟೊತ್ತಿಗೆ ನಾಟಕ ಸ್ಟಾರ್ಟ್ ಆಗುತ್ತೆ. ನಾಟಕಕ್ಕೆ ನಮ್ಮ ಸಿಂಚು, ಸೌಮ್ಯ ಅವರೆಲ್ಲ ಹೋದರು, ಮತ್ತೆ ಅರ್ಧಕ್ಕೆ ವಾಪಸ್ ಬಂದರು. ಅಯ್ಯೋ, ಅಂದರೆ ಶನಿ ದೇವ್ರದ್ದು ಕತೆ ಫುಲ್ ಕೇಳಬೇಕು ಬೆಳ್ಕರಿಯೋರ್ಗು, ತೂಗುಡ್ಸೋಂಗಿಲ್ಲ. ಅದಕ್ಕೆ ಅರ್ಧ ನೋಡಿಕೊಂಡು ಇನ್ನು ಅರ್ಧಕ್ಕೆ ಬಂದರು. ಶನಿ ದೇವ್ರದ್ದು ಕತೆ ಸ್ಟಾರ್ಟ್ ಆಗುತ್ತಲ್ಲ, ಅದಕ್ಕಿಂತ ಮುಂಚೆ ಎಲ್ಲ ಬಂದರು ವಾಪಸ್ಸು. ನೋಡ್ಬೋದು ನೀವು. ನಾನಿದು 3 ಡೇಸ್ ವ್ಲಾಗ್ ಹಾಕ್ತಾ ಇರೋದು, ಅಂದರೆ ಒಂದೇ ಇದರಲ್ಲಿ ಹಾಕ್ತಾಯಿದ್ದೀನಿ. ಇದು ಬಂದು ಮಾರನೇ ಬೆಳಿಗ್ಗೆದು, ಅಂದರೆ ನಾನ್ ವೆಜ್ ಮಾಡ್ತಾರಲ್ಲ ಅದು ಮಂಗಳವಾರದ್ದು. ಅಂದರೆ ನಾನು ಅಲ್ಲಿ 2 ಕೋಳಿ ಇದೆಲ್ಲ ಅದು ನಾನು ತಂದಿದ್ದೆ, ನಂದೇನೋ ಹರಕೆ ಇತ್ತು ಅಂತ ಹೇಳಿ ಕೋಳಿ ಕೊಡ್ತಾಯಿದ್ದೀನಿ. ಇನ್ನು ನಮ್ಮ ಮಾವ ಒಂದು ಕುರಿ ಕೊಡ್ತಿದ್ದಾರೆ, ಅದೇ ಕೋಳಿ ನಾನು 2 ಕೋಳಿ ಪೂಜೆ ಮಾಡಿಸ್ಕೋಗೋಣ ಅಂತ ಹೇಳಿ ಬಂದಿದ್ದೆ. ನಂದು ಹರಕೆ ಇತ್ತು, ಹಾಗೆ ಈಗ ಹಬ್ಬನೂ ಇತ್ತಲ್ಲ, ಹಾಗೆ ಕೊಟ್ಬಿಡೋಣ ಅಂತೇಳಿ ಇದು ಮಾಡ್ತಾಯಿದ್ದೆ. ಅಂದರೆ ಇಲ್ಲಿ ನೋಡಿ ಕುರಿ ಕಡಿತಿದ್ದಾರೆ, ಹೆಂಗೆ ಒಂದೊಂದು ಏಟಿಗೆ ಹೋಗ್ತಾಯಿದೆ ಕುರಿಗಳು. ಅಯ್ಯೋ, ತುಂಬ ಕುರಿಗಳು ಬಂದಿದ್ದರು. ಹಬ್ಬ ಎಲ್ಲ ಮನೆ ಮನೇಲೂ ಒಂದೊಂದು ಕುರಿ, ಎರಡೆರಡು ಕುರಿ ತಂದಿದ್ದರು. ಹಾಗಾಗಿ ಇದು ಕುರಿ ನಮ್ಮ ಮಾವರದು ಕುರಿ ಕಡ್ದಾಯಿತು. ಈಗ ಅಲ್ಲೇ ಇದೆಲ್ಲ ಅದೇ ಕಡಿತಿರೋದು ನೋಡಿ, ಕುರಿ ಕಡ್ದಾಯಿತು. ಇದನ್ನು ಈಗ ಅಲ್ಲಿಗೆ ಕಲ್ಲದ ಮೇಲೆ ಇಟ್ಬಿಟ್ಟು ದೇವ್ರಿಗೆ ಅರ್ಪಿಸ್ತಾರೆ ನೀರು ಹಾಕಿ. ಇನ್ನೊಂದು 2 ಕೋಳಿ ಇದೆಲ್ಲ ಅದು ಕುಯ್ತಾರೆ, ಈಗ ಕಟ್ ಮಾಡ್ತಾರೆ ಅದನ್ನು. ಅಂದರೆ ಇಲ್ಲೂ ಜನ, ಅಯ್ಯೋ ಇಲ್ಲೂ ಜನ ಇದ್ದರು. ಕುರಿ ಕ್ಲೀನ್ ಮಾಡೋದೇ ಲೇಟ್ ಆಯಿತು. ನಾನು ಅಡುಗೆದೇನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಅಂದರೆ ನಾನು ಸ್ವಲ್ಪ ಎಲ್ಲ ಹೆಲ್ಪ್ ಮಾಡ್ತೀನ, ಹಾಗಾಗಿ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಮಾಡ್ಕೋಬೇಕಿತ್ತು, ಬಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆಮೇಲೆ ನಾವೆಲ್ಲ ಊಟ ಮಾಡಿಕೊಂಡು ಇದು ನೆಕ್ಸ್ಟ್ ಡೇ ದಿನದ್ದು. ಅಂದರೆ ನಾವು ಬುಧವಾರ ಊರಿಗೆ ಹೋಗಬೇಕಿತ್ತು, ಹಾಗಾಗಿ ನಮ್ಮ ಮನೆಯವ್ರು ಬಂದಿದ್ದರು. ಅವ್ರು ಮಂಗಳವಾರನೇ ಮಧ್ಯಾಹ್ನ ಬಂದಿದ್ದರು. ಆಮೇಲೆ ಇದು ಬುಧವಾರ ಹೋಗೋಣ ಅಂತ ಹೇಳಿ ಬಂದಿದ್ವಿ. ಹಾಗೆ ಎಳ್ನೀರು ಕುಡಿಯೋಣ ತೋಟಕ್ಕೆ ಹೋಗಿದ್ವಿ ನಾವು. ನಮ್ಮದು ತೋಟ ನೋಡ್ಬೋದು ಇದು. ನನ್ನ ಮಗಳು ಕೂತಿದ್ದಾಳೆ ಇಲ್ಲೇ ತೋಟದಲ್ಲಿ, ಅವಳು ಮತ್ತು ಅವಳು ಅದೇ ಹೇಳ್ತಾ ಇದ್ದಾರೆ. ತೋಟ ಆ ಕಡೆ ಎಲ್ಲ ಕೊಟ್ಟಿದ್ದಾರೆ. ನಮ್ಮ ತಾತ ಎಲ್ಲರಿಗೂ ಎಳ್ನೀರು ಹಾಕ್ಕೊಡ್ತಾ ಇದ್ದಾರೆ, ಎಳ್ನೀರನ್ನ ಕಡ್ದ್ಬಿಟ್ಟು ಕೊಡ್ತಾ ಇದ್ದಾರೆ. ಗಣದಿಂದ ಓಪನ್ ಮಾಡಿಕೊಟ್ಟು ನನ್ನ ಮಗಳು ಎಳ್ನೀರು ಕುಡಿತಾ ಇದ್ದಾಳೆ. ಆಮೇಲೆ ನಾನು ಅಲ್ಲಿ ನಮ್ಮಜ್ಜಿ ಇದು ಕರ್ಬೇವಿನ ಸೊಪ್ಪು ತೊಗರಿಕಾಯಿ ಬೆಳೆದಿದ್ರು, ಅದನ್ನೆಲ್ಲ ಕುಯ್ಕೊ ಬಂದ್ವಿ. ಅದನ್ನು ವೀಡಿಯೋ ಮಾಡಲಿಲ್ಲ ನಾನು ತೊಗರಿಕಾಯಿದು. ಆಮೇಲೆ ನಮ್ಮ ತಾತ ಹಿಂಗೆ ನಾವು ಊರಿಗೆ ಹೋದಾಗಲೆಲ್ಲ ಹಿಂಗೆ ಗದ್ದೆಗೆ ಬಂದು ತೋಟಕ್ಕೆ ಬಂದಾಗೆಲ್ಲ ಎಳ್ನೀರು ನನಗೆ. ನಾನಂತೂ ಇಲ್ಲಿ ಬಂದಾಗ ಹೋಗ್ತಾನೆ ಇದ್ದಿಲ್ಲ ನಮ್ಮ ಊರಿಗೆ, ಅಳುವೆ. ಯಾವಾಗಲೂ ಅಷ್ಟೇ, ಸ್ಕೂಲ್ ರಜೆ ಇದ್ದಾಗಲೆಲ್ಲ ಇಲ್ಲೇ ಇರುವೆ ನಾನು, ಹೋಗ್ತಾನೆ ಇದ್ದಿಲ್ಲ. ಅದಕ್ಕೆ ಇದೆಲ್ಲ ನಮ್ಮದೇ ತೋಟ, ಇದು ನಮ್ಮದೇ ತೋಟ ಅಂತ ಹೇಳ್ತಾ ಇದ್ದೆ.
ಆಮೇಲೆ ನಮ್ಮ ಅಜ್ಜಿ ಪಪ್ಪಾಯ ಇದೆ ಒಂದು, ತುಂಬ ಸ್ವೀಟ್ ಇತ್ತು ಪಪ್ಪಾಯ. ಅದಕ್ಕೆ ಪಪ್ಪಾಯ ಇದು ಮಾಡ್ತಿದ್ದಾರೆ, ಕೆಡಕ್ ಕೊಡ್ತೀನಿ ತಡಿ ಪಪ್ಪಾಯನ ತಗೋ ಹೋಗಂತೆ ಊರಿಗೆ ಅಂತ. ಆಮೇಲೆ ಕಾಯಿ, ಪಪ್ಪಾಯ, ಆಮೇಲೆ ಇನ್ನೂ ನಿಂಬೆಹಣ್ಣು ಏನೇನು ಬೆಳೆದಿದ್ರು ಎಲ್ಲ ಕೊಟ್ಟು ಕಳಿಸ್ತಾರೆ ನನಗೆ. ಕಾರ್ ತುಂಬ ಆಗಿತ್ತು ಅವ್ರು ಕೊಟ್ಟು ಕಳಿಸಿದ್ದು ಕಾಯಿ ಅದೆಲ್ಲ. ಆಮೇಲೆ ಶುಂಠಿ ಎಲ್ಲ ಬೆಳೆದಿದ್ದಾರೆ. ಇದು ಅಡಿಕೆ ಹಾಕಿದ್ದಾರೆ, ಶುಂಠಿ, ಅಡಿಕೆ, ತೊಗರಿಕಾಯಿ ಎಲ್ಲ, ಅವರೆಕಾಯಿ ಎಲ್ಲ ಹಾಕಿದ್ದಾರೆ. ನಾನು ಇನ್ನೊಂದು ಸತಿ ಬಂದಾಗ ನೀನು ಬರ್ತೀಯಲ್ಲ ಅವಾಗ ತಗೋಬಾ ಅಂತ ಹೇಳಿದೆ. ಅವರೆಕಾಯಿ ಇನ್ನೂ ತೊಟ್ಟಾಗಿತ್ತು, ಅದಕ್ಕೆ ಪಪ್ಪಾಯ ಹಣ್ಣನ್ನು ಇಡ್ಸ್ಕೊತಾ ಇದ್ದೀನಿ ತಗೋಗೋಣ ಅಂತ ಹೇಳಿ. ಆಮೇಲೆ ನಾವು ಇನ್ನು ಮತ್ತಿನ್ನು ಯಾವಾಗ ಬರ್ತೀನ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನಮ್ಮವ್ವ ಬಾ ಅಂತ ಹೇಳ್ತಾಯಿದ್ರು. ನಂಗೆ ಮಡ್ಲಕ್ಕೆಲ್ಲ ಹೋಗಿ ನಾನು ವೀಡಿಯೋನೇ ಮಾಡ್ಕೊಳ್ಳಿಲ್ಲ. ನಾನು ಅದೇ ನನಗೆ ಊರಿಗೆ ಹೋಗೋಣ ಅಂತೇಳಿ ಕಾರ್ ಬಂದಿತ್ತಲ್ಲ, ಇನ್ನು ಅವರಿಗೂ ಟೈಮ್ ಆಗುತ್ತೆ ಅಂತ ಹೇಳಿ ಅಂದೆ. ಪಪ್ಪಾಯ ಇಟ್ಕೊಬರ್ತೀನಿ ನಮ್ಮ ಮನೆ ತಗೋ, ಎಳ್ನೀರು ಕುಡಿ ಬಾ, ಇಟ್ಕೊಂಡಿದ್ದೀನಿ ಕೈಯಲ್ಲಿ ಅಂತಿದ್ರು. ನಮ್ಮ ತಾತ ಕೇಳ್ತೈತೆ ಪಪ್ಪಾಯನ ಹಣ್ಣಾಗಿತ್ತಾ ಅಂತ. ಹ್ಞೂ ಹಣ್ಣಾಗಿತ್ತು ಅಂತ ಹೇಳ್ತಾ ಇದ್ದೆ. ಆಮೇಲೆ ನಾವು ಚಿಕ್ಕವರಿದ್ದಾಗಂತೂ ಇಲ್ಲೇ ಇದ್ದಿದ್ದು ಜಾಸ್ತಿ. ಮೆಮೊರೀಸು ಮರೆಯೋಕ್ಕಾಗಲ್ಲ ಚಿಕ್ಕವರಿದ್ದಾಗ. ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಅವ್ರ ಜೊತೆಲ್ಲ ಎಲ್ಲ ಟೈಮ್ ಸ್ಪೆಂಡ್ ಮಾಡಿ ತುಂಬ ಖುಷಿ ಆಯಿತು ನಮಗೆ. ನಾವು ಅಲ್ಲಿಂದ ಹೊರಟ್ವಿ ನಮ್ಮ ಸಕಲೇಶ್ಪುರಕ್ಕೆ ಬರೋಣ ಅಂತ ಹೇಳಿ. ಅಲ್ಲಿ ನೋಡ್ಬೋದು ಅದೊಂದು ದೇವಸ್ಥಾನ, ಅದಕ್ಕೆ ನೆಕ್ಸ್ಟ್ ಬಂದಾಗ ಹೋಗೋಣ ಅಂತಿದ್ದೆ ನಮ್ಮ ಮನೆಯವರಿಗೆ. ಅಲ್ಲಿ ದೇವಸ್ಥಾನ ಇದೆ ಒಂದು ಶಿವಂದು, ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೇಳ್ತಾ ಇದ್ದೆ ಅವರಿಗೆ. ಅಯ್ಯೋ, 3 ಡೇಸ್ ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಊರಿಗೆ ಹೋದರೆ ಹಂಗೆ ಬೇಜಾರು ಬರೋಕ್ಕೂ. ನಮ್ಮ ಅತ್ತೆಯವರೆಲ್ಲ ಅಳ್ತಿದ್ರು, ನಮ್ಮ ಸಿಂಚು ಸ್ವಾಮಿ ಅಂತೂ ಅಳ್ತಾಯಿದ್ರು, ಹೋಗ್ತೀಯಲ್ಲ ಅಕ್ಕಯ್ಯ ಅಂತ. ಅವರಿಗಂತೂ ನಾನು ಬಂದರೆ ಅಂತೂ ತುಂಬ ಖುಷಿ ಊರಿಗೆ, ಬೇಜಾರು ಮಾಡ್ಕೋತಾ ಇದ್ದರು. ಹೋಗ್ತೀಯ ಅಕ್ಕಯ್ಯ ನೀನು, ಮತ್ತಿನ್ನು ಯಾವಾಗ ಬರ್ತೀಯ ಅಂತ ಅಂತಿದ್ರು. ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಅಜ್ಜಿ ಎಲ್ಲ ಅಳ್ತಾಯಿದ್ರು. ಪಾಪು ಅಂತೂ ಭಾರಿ ಬೇಜಾರು ಮಾಡ್ಕೋತಿದ್ರು. ಅಂದರೆ ಅವಳು ಒಬ್ರ ಕೈಲಿ ಒಬ್ರ ಕೈಲಿ ಇರ್ತಾನೆ ಇದ್ಲು. ಹಾಗಾಗಿ ಬೇಜಾರು ಅಂದರೆ ಬೇಜಾರು ಅವರಿಗೆ. ಪಾಪುನೂ ಇಲ್ಲ, ನೀವು ಹೋಗ್ತಾಯಿದ್ದೀರ ಇಷ್ಟು ಬೇಗ, ಇನ್ನೊಂದೆರಡು ದಿವಸ ಇರಬೇಕಿತ್ತು ಅಂತ ಹೇಳ್ತಿದ್ರು. ಅಂದರೆ ನನ್ನ ಮಗ್ಳಿಗೆ ಸ್ಕೂಲ್ ಇತ್ತಲ್ಲ, ಅವಳಿಗೆ ಸ್ಕೂಲು ಮುಗಿದ ಮೇಲೆ ಈಗ ರಜೆ ಕೊಡ್ತಾರಲ್ಲ ಆ ಸಮ್ಮರ್ಗೆ, ಯಾವಾಗ ಬರ್ತೀನಿ ಅಂತ ಹೇಳ್ತಾ ಇದ್ದೆ ಅವ್ರಿಗೆ. ಏನೋ ಒಂಥರ ಬೇಜಾರು ಬರೋಕ್ಕೆ, ಹೋಗುವಾಗ ಖುಷಿ ಇರುತ್ತೆ, ಬರುವಾಗ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ ಅಂತ ಸುಮ್ಮನಾದ್ವಿ. ಇನ್ನೇನು ಮಾಡೋದು ಅಂತ ನಮ್ಮ ಮನೆಯವ್ರಿಗೆ ಹೇಳ್ತಾಯಿದ್ದೆ, ಇನ್ನೊಂದೆರಡು ದಿವಸ ಇರ್ಬೋದಿತ್ತು ಅಂತ. ಅದಕ್ಕೆ ರಜಕ್ಕೆ ಬರ್ತೀಯಲ್ಲ ಬಾ ಅಂತ ಹೇಳ್ತಾಯಿದ್ವಿ. ಇನ್ನು ಇವಳು ಸ್ಕೂಲ್ ಅಂದರೆ ಹಿಂದೆ ಹಿಂದೆ ಹೋಗ್ಬಿಡ್ತಾಳೆ ಇನ್ನು ಓದೋದ್ರಲ್ಲೆಲ್ಲ, ಸುಮ್ಮನೆ ಎಂತಕ್ಕೆ ಅಂತ ಹೇಳಿ ನಾವು ಹೊರಟ್ವಿ. ಇನ್ನೇನು ಇನ್ನು ನಾವೀಗ ಸಕಲೇಶ್ಪುರ ಇವತ್ತು ಅವ್ರಿಗೆ ಸ್ಕೂಲೆಲ್ಲ ರಜೆ ಮಾಡಿಸಿದೆ, ಲೇಟಾಗಿ ಹೋಗೋದಂತ. ನಾವು ನಮ್ಮ ಮನೆಯವ್ರಿಗೆ ಕೆಲಸ ಇತ್ತು ಅಂತೇಳಿ ನಾವು ಬೇಗ ಹೊರಟ್ವಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Love you all, bye.